ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವತ್ತು ಚಿಕನ್ ಸಾಂಬಾರು ಮಾಡುತ್ತಿದ್ದೇನೆ, ನೋಡೋಣ ಬನ್ನಿ. ಚಿಕನ್ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೆಣಸಿನ ಪೌಡ್ರು, ಹಾಗೆ ಮೊಸರು, ಸ್ವಲ್ಪ ಅರಿಶಿಣ, 2 ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲ ಕಲಸಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದೆಲ್ಲ ಚೆನ್ನಾಗಿ ಕಲಸಿ ಚಿಕನ್ನ 15 ನಿಮಿಷ ತಟ್ಟೆ ಮುಚ್ಚಿಡ್ತೀನಿ. ಅಷ್ಟೊತ್ತಿಗೆ ಮಸಾಲೆ ರೆಡಿ ಮಾಡ್ಕೊಳೋಣ ಬನ್ನಿ. ಬೆಳ್ಳುಳ್ಳಿ 3 ಗಡ್ಡೆ ತೊಗೊಂಡಿದ್ದೀನಿ. ಎಲ್ಲ ನೀಟಾಗಿ ಸುಲ್ಕೊತಾ ಇದ್ದೀನಿ. ಚಿಕನ್ ಖಾರದಲ್ಲಿ ನೆನೆಸಿಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರು. ಒಂದು 10 ಮೆಣಸಿನ ಚಿಕನ್ಗೆ ಹಾಕ್ಕೊಂಡಿದ್ದೆ ಅಲ್ಲ ಖಾರದ ಪುಡಿ, ಹಾಗಾಗಿ 10 ಮೆಣಸಿನಕಾಯಿ ಹಾಕ್ಕೊಂಡಿದ್ದೀನಿ ಖಾರ ಬೇಕಂತ. ಹಾಗೆ 4 ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ, 2 ಟೊಮೊಟೊ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಸ್ವಲ್ಪ, ಹಾಗೆ ಕೊಬ್ಬರಿ, ಹಾಗೆ ಇದಕ್ಕೆ ಈಗ ಚಕ್ಕೆ ಲವಂಗ, ಸೋಂಪು ಕಾಳು, ಮೊಗ್ಗು ಎಲ್ಲ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವೆ. ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊತೀನಿ. ಹಾಗೆ ಇಲ್ಲಿ ಒಂದು ಕುಕ್ಕರ್ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಹಾಕಿ ಈರುಳ್ಳಿ ಎಲ್ಲ ಹಾಕಿದ್ದೇನೆ ಒಗ್ಗರಣೆಗೆ. ನೋಡಿ, ಈಗ ಚಿಕನ್ ಹಾಕ್ಕೊತ ಇದ್ದೀನಿ. ಕಲಸಿಟ್ಟಿದ್ದ ಚಿಕನ್ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಸ್ವಲ್ಪ ಹೊತ್ತು ಹಾಗೆ ತಟ್ಟೆ ಮುಚ್ಚಿಟ್ಟು ಮಡಗುವೆ. ಈಗ ನೋಡಿ, ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಬೆಂದು. ಈಗ ರುಬ್ಬಿಟ್ಟ ಮಸಾಲೆ ಸೇರಿಸ್ಕೊಳ್ಳುತ್ತಾ ಇದ್ದೇನೆ. ಹಾಗೆ ಇದಕ್ಕೆ ಸ್ವಲ್ಪ ನೀರು ಸೇರಿಸಿಕೊಳ್ಳುವೆ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸುತ್ತಿದ್ದೇನೆ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡುವೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತಟ್ಟೆ ಕ್ಲೋಸ್ ಮಾಡಿ 5 ನಿಮಿಷ ಚೆನ್ನಾಗಿ ಬೇಯಿಸಿಕೊಳ್ಳುವೆ, ಚಿಕನ್ ಬೇಯಿಸುವೆ. ಈಗ ನೋಡಿ, ಸಾಂಬಾರು ರೆಡಿಯಾಗಿದೆ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ. ಆಹಾ, ಸ್ಮೆಲ್ ಸೂಪರಾಗಿ ಬರ್ತಿದೆ. ಸಾಂಬಾರು ರೆಡಿಯಾಗಿದೆ. ಈಗ ತಟ್ಟೆಯಲ್ಲಿ ಸರ್ವ್ ಮಾಡಿಕೊಂಡು ತಿನ್ನೋದು. ಕಬಾಬ್ ರೆಡಿ ಇದೆ. ಹಾಗೆ ತಟ್ಟೆಯಲ್ಲಿ ಸರ್ವ್ ಮಾಡಿದ್ದೇನೆ. ಬನ್ನಿ ತಿನ್ನೋಣ. ಎಲ್ಲರಿಗೂ ಧನ್ಯವಾದ.